ಮಹೇಂದರ್ ತಮ್ಮಣ್ಣವರ ಅಭಿಮಾನಿಗಳಿಂದ ರಕ್ತದಾನ ಶಿಬಿರ. RAIBAG ತಾಲೂಕಿನ ಹಾರೂಗೇರಿ ಪಟ್ಟಣದ ಪ್ರತಿಷ್ಠಿತ ಚಿಕ್ಕ ಮಕ್ಕಳ ಪಾಟೀಲ್ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ಜರುಗಿತು. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ 46ನೆಯ ಹುಟ್ಟುಹಬ್ಬ ಪ್ರಯುಕ್ತ ರಕ್ತದಾನ ಶಿಬಿರ. ರಕ್ತದಾನ ಶಿಬಿರದಲ್ಲಿ ಮಹೇಂದರ್ ತಮ್ಮಣ್ಣವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ನೂರಾರು ಕಾರ್ಯಕರ್ತರು ಸ್ವ ಇಚ್ಛೆಯಿಂದ ರಕ್ತದಾನ ಮಾಡಿದರು. ಈ ರಕ್ತದಾನ ಶಿಬಿರಿನಲ್ಲಿ ಕುಡಚಿ ಪೊಲೀಸ್ ಠಾಣೆಯ ಪಿಎಸ್ಐ ಮಾಳಪ್ಪ ಪೂಜಾರಿ ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ಪ್ರದೀಪ್ ಪಾಲ್ಗುನಿ, ಡಾಕ್ಟರ್ ಭರತೇಶ್ ಚೌಗ್ಲಾ, ವರ್ಧಮಾನ್ ಸಿರಟ್ಟಿ, ಬಾಳು ಹಾಡ್ಕರ್, ಡಾಕ್ಟರ್ CV Kulgode, Basanagouda Patil, Kalmeshwar Kamble, Mutwali Murugannavar, Paramanand Belagali, Ramesh Yadavannavar, Basu Chougla, Raju Kaujalgi, ಇನ್ನೂ ಹಲವಾರು ಮಹೇಂದ್ರ ತಮ್ಮಣ್ಣವರ ಅಭಿಮಾನಿಗಳು, ಹಿತೈಷಿಗಳು ಭಾಗಿಯಾಗಿದ್ದರು. ವರದಿ ಲೋಕೇಶ್ ನಸ್ಲಾಪುರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ 85 News Box Kannada. Like and share, subscribe.
ನಮ್ಮ ಜನಪ್ರಿಯ ಕುಡಚಿ ಶಾಸಕರಾದ ಮಹೇಂದ್ರಣ್ಣ ತಮ್ಮಣ್ಣವರವರಿಗೆ 46ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ದೇವರು ಅವರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ ಮತ್ತು ಅವರು ಪರ್ಸ್ನಲ್ ಆಗಲಿ, ರಾಜಕೀಯ ಜೀವನದಾಗಲಿ ಒಳ್ಳೆಯ ಯಶಸ್ವಿ ಆಗಲಿ ಅಂತ ನಾವು ಎಲ್ಲರೂ ಕುಡಚಿ ಬಾಂಧವರಾಗಲಿ, ಕುಡಚಿ ಮತಕ್ಷೇತ್ರ ಜನರು ಎಲ್ಲರೂ ಭಾವಿಸ್ತೀವಿ. ಇವತ್ತು ಈ ಹುಟ್ಟುಹಬ್ಬದ ದಿನ ನಮ್ಮ ಶಾಸಕರು ಇರಬೇಕಾಗಿತ್ತು, ಬಟ್ ಮೀಟಿಂಗ್ ಇರೋ ಕಾರಣದಿಂದ ಅವರು ಬೆಂಗಳೂರಲ್ಲಿದ್ದಾರೆ. ಬಟ್ ಎಲ್ಲರೂ ನಾವು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಇಲ್ಲಿ ಪಾಟೀಲ್ ಹಾಸ್ಪಿಟಲ್ ಹಾರೂಗೇರಿಯಲ್ಲಿ ಶಾಸಕರ ಪರವಾಗಿ ಒಂದು ಬ್ಲಡ್ ಕ್ಯಾಂಪ್, ರಕ್ತ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದೀವಿ. ಇದರಲ್ಲಿ ಒಳ್ಳೆಯ ಅಭಿಪ್ರಾಯನೂ ಕೂಡ ಬಂದಿತ್ತು. ಕುಡ್ಚಿಯಿಂದಾಗಲಿ, ಹಾರೂಗೇರಿ, ಬೇರೆ ಬೇರೆ ಎಲ್ಲ ಹಳ್ಳಿಯಿಂದ ಜನರು ಬಂದು ತಮ್ಮ ರಕ್ತದಾನವನ್ನು ಮಾಡಿದರು. ಒಂದು ಒಳ್ಳೆಯ ಕಾರ್ಯ, ಒಂದು ತಮ್ಮ ಹುಟ್ಟು ಹಬ್ಬದ ದಿನ ಒಂದು ಒಳ್ಳೆಯ ಕಾರ್ಯ, ಒಂದು ಜೀವನವನ್ನು ಉಳಿಸುವ ಕಾರ್ಯ, ರಕ್ತವನ್ನು ಕೊಟ್ಟು ಒಂದು ಜೀವನ ಉಳಿಸುವ ಕಾರ್ಯವನ್ನು, ಇಂಥ ಒಳ್ಳೆಯ ಕಾರ್ಯಶೀಲ ಒಂದು ನಮ್ಮ ಶಾಸಕರ ಹುಟ್ಟುಹಬ್ಬದ ದಿನ ಆಗಿದೆ. ಅದಕ್ಕೆ ನಮಗೆಲ್ಲರಿಗೂ ಇದು ಒಳ್ಳೆಯ ಸುದ್ದಿ ಮತ್ತು ಇದೊಂದು ಸಂತೋಷದ ಸುದ್ದಿ. ಮತ್ತೊಮ್ಮೆ ತಮ್ಮ ಮುಖಾಂತರ ನಮ್ಮ ಶಾಸಕರಿಗೆ ಮತ್ತೊಮ್ಮೆ ನಾವು ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತೇವೆ. ಕುಡಚಿ ಪುರಸಭೆ ಸದಸ್ಯರು.